ಚಪ್ಪಾಳೆ ನಮ್ಮ ಚಂದನವನದ ಚಂದದ ನಟಿ ಮಾನ್ವಿತಾ ಹರೀಶ್ ಅವ್ರಿಗೆ ಪಾಂಡವಪುರ ಬರ್ಲಿ ಜೋರ ಚಪ್ಪಾಳೆ. ಮಾನ್ವಿತಾ ಅವರ ಪರ್ಫಾರ್ಮೆನ್ಸ್ ಇಷ್ಟ ಆಯ್ತಾ? ಈ ಕಡೆ ಇರೋರ್ಗೆ ಮಾತ್ರ, ಇವ್ರು ಆಗಿಂದ ಕಾಯ್ತಾ ಇದ್ದಾರೆ ನಿಮ್ಮನ್ನ ನೋಡ್ಕೊಂಡು ಡಾನ್ಸ್ ಮಾಡ್ಲಿ ಅಂತ ಅಲ್ವಾ? ಕೇಳೋಣ ಮಾನ್ವಿತಾ ಅವ್ರನ್ನ. ಮಾನ್ವಿತಾ ಅವರೇ, ಪಾಂಡವಪುರದ ಜನತೆ ಹಾಗೂ ಈ ವೇದಿಕೆ, ಡಿ ಬಾಸ್ ಅವರಿದ್ದಾರೆ, ಕಾಟೇರ ಇಷ್ಟು ಯಶಸ್ವಿ ಆಗಿದೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಲ್ರಿಗೂ ನಮಸ್ಕಾರ. ಪಾಂಡವಪುರದ ವೇದಿಕೆ ಮೇಲೆ ಬಂದಿರೋರೆಲ್ಲರೂ ಕೂಡ ದರ್ಶನ್ ಸರ್ ನಿಮ್ಮನ್ನು ಯಾವ ಥರ ಪ್ರೀತಿಯಿಂದ ಸೆಲೆಬ್ರಿಟೀಸ್ ಅಂತ ಕರೀತಾರೆ, ಎಲ್ಲರೂ ಕರೆದಾಗಿದೆ. ನಾನು ಕರೆದ್ರೆ ಮತ್ತೆ ರಿಪಿಟೇಷನ್ ಆಗುತ್ತೆ ಅಷ್ಟೇ ಅನಿಸುತ್ತೆ. <laughs> ವೆಲ್, ಇವತ್ತು ಇಲ್ಲಿ ನನ್ನ ಫೇವ್ರೆಟ್ ಸಾಂಗ್, ರೀಸೆಂಟ್ಲಿ ತುಂಬ ಇಷ್ಟ ಆಗಿರುವಂಥ ಹಾಡು, ಮೇಜರ್ ಆಗಿ ಹೇಮಂತ್ ಸರ್ ಹಾಡಿದ್ರೆ ದರ್ಶನ್ ಸರ್ ಹಾಡ್ದಿರೋ ಥರನೇ ಫೀಲಿಂಗ್ ಅದು. ಸೊ ಪರ್ಫೆಕ್ಟ್ ಚಾಯ್ಸ್ ಸರ್, ನೀವು ಮತ್ತೆ ಅವ್ರ ಜೊತೆ ಒಂದು ಕಾಂಬಿನೇಷನಲ್ಲಿ ಆ ಹಾಡು ಮೂಡ್ ಬಂದಿರುವಂಥದ್ದು, ಎಸ್ಪೆಷಲಿ ದರ್ಶನ್ ಸರ್ ಮತ್ತು ಆರಾಧನಾ ಮಾಡಿರುವಂಥ hook step. I wish I could do this with you sir. If given an opportunity, I want do this with you <laughs> please. ಯಾಕಂದ್ರೆ ಆ ಸ್ಟೆಪ್ ನೀವು ಮಾಡಿದ್ರೇ ಚಂದ. Okay okay but having said that, ಕ್ರೌಡ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು let me not call you, let me not disturb you. ಪಾಂಡವಪುರದಲ್ಲಿ starting ಬಂದಾಗ ನನಗೆ ನೆನಪಾಗಿದ್ದು ನಮ್ಮ ತರುಣ್ ಸರ್ ಅವರು, ಅವರ ಪಾಂಡವರು ಐದು ಜನ ಅವರ ಬಲಗೈ ಅಂತಲೇ ಹೇಳ್ಬೋದು ಈ ಸಿನಿಮಾಗೆ. ಕಿರಣ್ ಅವರು ಅವ್ರ ಬೆಸ್ಟ್ ಫ್ರೆಂಡು, ಎಷ್ಟು ಚೆನ್ನಾಗಿ ಎಲ್ರೂ ಹೋಸ್ಟ್ ಮಾಡ್ತಿದ್ದಾರೆ ನಮ್ಮನ್ನೆಲ್ರೂ. ಸುಧಾಕರ್ ಸರ್ ಸಿನಿಮ್ಯಾಟೋಗ್ರಫರ್, ನಮ್ಮ ಮಾಸ್ತಿ ಸರ್, ಜಡೇಶ್ ಅವರು. ಸೊ ಇವರೆಲ್ಲರೂ ಒಟ್ಟಿಗೆ ಟೆಕ್ನಿಷಿಯನ್ಸ್ಗಳೆಲ್ಲ ಸೇರಿ ತುಂಬ ಚಂದ, ತುಂಬ ಒಳ್ಳೆ ಸಿನಿಮಾ ಕಾಟೇರ ಅನ್ನೋ ಸಿನಿಮಾ, ನಮ್ಮ ಮಣ್ಣಿನ ಸಿನಿಮಾ ದರ್ಶನ್ ಸರ್ ಕೈಯಲ್ಲಿ ಮಾಡಿಸಿರುವಂಥದ್ದು ಅದು ನಿಜವಾಗ್ಲೂ ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ಬೋದು. ಯಾಕಂದರೆ ಕೆಲವೊಂದು ತುಂಬ ಸೆನ್ಸಿಟಿವ್ ವಿಷಯಗಳು, ಎಸ್ಪೆಷಲಿ ರೈತರಿಗೆ ಸಂಬಂಧಪಟ್ಟಿರುವಂತಹದ್ದು ಯಾವುದೇ ಆಗಿರುವಂಥದ್ದು. ಸೊ ಇದು ದರ್ಶನ್ ಸರ್ ಬಾಯಲ್ಲೇ ಆ ಥರ ಡೈಲಾಗ್ಸ್ಗಳು ಬಂದರೆ ಚಂದ, ಆವಾಗಲೇ ಅದು ರೀಚ್, ಮಾಸ್ ಆಡಿಯನ್ಸ್ಗೆ ರೀಚ್ ಆಗೋದೇ ಅವ್ರ ಬಾಯಲ್ಲಿ ಈ ಥರ ಡೈಲಾಗ್ಸ್ಗಳು ಬಂದಾಗ ಅಂತ ಹೇಳ್ಬೋದು.
ಬ್ರೋ ಎಲ್ಲಿದ್ದೀರಾ? ಸ್ಟೇಜ್ ಹತ್ರ ಇದ್ದೀರಾ? ನಿಮ್ಮ ಮೈನಸ್ ಟ್ರ್ಯಾಕು
ಇನ್ನೊಂದು, ನನ್ನ ಕರಿಯರ್ನ ಬಿಗ್ಗೆಸ್ಟ್ ಹಿಟ್ ಚೌಕ ಸಿನಿಮಾದ ಅಪ್ಪ I love you ಹಾಡನ್ನ ಕೊಟ್ಟಿರೋದು ನನಗೆ ತರುಣ್ ಸರ್.
ಹೌದಾ? Super super super
ಸೊ ಅದಕ್ಕೆ ನಾನು ಯಾವತ್ತೂ ಗ್ರೇಟ್ಫುಲ್ ಆಗಿರ್ತೀನಿ.
super super super. Okay, all the best.
And Masti sir ಜೊತೆಗೆ ನಾನು ಇದಕ್ಕಿಂತ ಮುಂಚೆ ಕೆಲಸ ಮಾಡಿದ್ದೀನಿ. ಒಂದೇ ಒಂದು ರಿಗ್ರೆಟ್, ದರ್ಶನ್ ಸರ್ ಜೊತೆಗೆ ಕೆಲಸ ಮಾಡಬೇಕು ಅನ್ನೋ ಒಂದು ಆಸೆ ಇವತ್ತು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀನಿ. ಆ ದೇವರು ಚಾಮುಂಡೇಶ್ವರಿ ಕೇಳಿಸ್ಕೊಂಡು ಒಂದು ಒಳ್ಳೆ ಆಪರ್ಚುನಿಟಿ ಕೊಡಲಿ ಅಂತ. <laughs> Thank you so much for having me today. ತುಂಬ ಸಂತೋಷವಾಯಿತು. Thank you, thank you so much. And Mahesh, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀರಾ. Thank you.
Manvita Harish ಅವರ ಮುದ್ದಾದ ಪರ್ಫಾರ್ಮೆನ್ಸ್ಗೆ, ಮುದ್ದಾದ ಮಾತಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಅವರ ಆಸೆ ಆದಷ್ಟು ಬೇಗ ನೆರವೇರಿಸ್ಲಿ ಆ ಭಗವಂತ ಅಂತ ಪ್ರಾರ್ಥಿಸ್ತಾ, ಈಗ ವೇದಿಕೆ ಮೇಲೆ ಮತ್ತೆ ಗಜಪಡೆಯನ್ನ ನೋಡುವಂತ ಸಮಯ. ಆಗ್ಲೇ ಕೆಲವ್ರು ಮಾತ್ರ ಬಂದಿದ್ರು ಅಂತ ವಿನೋದ್ ಸರ್ ಕೂಡ ಹೇಳಿದ್ರು. ಈಗ ಮತ್ತೊಂದಷ್ಟು ನಮ್ಮ ಹೆಮ್ಮೆಯ ನಾಯಕರನ್ನ, ಕಲಾವಿದರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳುವಂತಹ ಸಮಯ. ಸ್ವಾಗತಿಸಿ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಯಶಸ್ ಸೂರ್ಯ ಅವರನ್ನ. ಹಾಗೂ ಇಡೀ ಕರ್ನಾಟಕದಲ್ಲಿ ಉಪಾಧ್ಯಕ್ಷ ಆಗಿನೇ ಸಿಕ್ಕಾಪಟ್ಟೆ ನಮ್ಮ ಮನ್ಸಲ್ಲಿ ಕಚಗುಳಿ ಕೊಡೋ ರೀತಿನಲ್ಲಿ ಡೈಲಾಗ್ ಹೇಳೋದು, ಪರ್ಫಾರ್ಮೆನ್ಸ್ ಮಾಡುವಂತ ಚಿಕ್ಕಣ್ಣ ಅವರನ್ನ, ಉಪಾಧ್ಯಕ್ಷೆಯ ನಾಯಕಿ ಮಲಾಯಿಕಾ ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಅಬ್ಬಬ್ಬಬ್ಬ. ಸೊ ಇವ್ರ ಮಾತುಗಳನ್ನ ಕೇಳೋಣ. ಯಶಸ್ ಸೂರ್ಯ ಅವರೇ, ಕಾಟೇರ ಚಿತ್ರವನ್ನ ನೋಡಿದೀರಾ, ದರ್ಶನ್ ಸರ್ ಜೊತೆಗೆ ಬಹಳ ಆತ್ಮೀಯರಾಗಿದ್ದೀರಿ. ಈ ಸಕ್ಸಸ್ ಬಗ್ಗೆ, ಈ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳೋಕ್ ಇಷ್ಟಪಡ್ತೀರಾ?
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಪಾಂಡವಪುರ. ಕಾಟೇರ ಸಿನಿಮಾ ಬಗ್ಗೆ ಭಾಳಷ್ಟು ಹೇಳಿದ್ದೀನಿ. ಈ ಸಕ್ಸಸ್ಗೆ ಒಂದು ಹೇಳ್ಬೋದು, ತೊಡೆ ತಟ್ಟಿ ಕಾಲರ್ ಅಂತ ಹೇಳ್ಬೋದು, ಇದು ಕನ್ನಡ ಸಿನಿಮಾ ಅಂತ. ಆ ಕನ್ನಡ ಸಿನಿಮಾನ ಬೇರೆಯವರು ನಾಚ್ಕೊಳ್ಳೋ ರೇಂಜಿಗೆ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲಾಗರು ಕನ್ನಡ ಸಿನಿಮಾ ಪ್ಯಾನ್ ಇಂಡಿಯಾ ಲೆವೆಲ್ಗೆ ದುಡ್ಡು ಮಾಡಿದೆ ಅಂತ, ಆ ಲೆವೆಲ್ಗೆ ಅಷ್ಟು ಮಟ್ಟಕ್ಕೆ ದೊಡ್ಡ ಹಿಟ್ ಕೊಟ್ಟಿದ್ದೀರಾ ಅಂತ. ಆ್ಯಂಡ್ ಅದಕ್ಕೆ ತುಂಬ ಆಭಾರಿ ನಾನು. ಆ್ಯಂಡ್ ನಮ್ಮ ದರ್ಶನ್ ಸರ್ಗೆ ದೊಡ್ಡ ಮಟ್ಟಕ್ಕೆ ದೊಡ್ಡ ಎತ್ತರದಲ್ಲಿ ಇಟ್ಟಿದ್ದೀರಾ. ಅವ್ರು ಯಾವಾಗಲೂ ಸದಾ ಎತ್ತರದಲ್ಲಿರಬೇಕು, ನಾವೆಲ್ಲ ಅವ್ರ ಹತ್ತಿರದಲ್ಲಿರಬೇಕು, ಅದೇ ನಾವು ಕೇಳ್ಕೊಳ್ಳೋದು.
ಆಹಾ, How sweet.
And ಇವತ್ತು ಎಪ್ಪತ್ತೈದನೇ ವರ್ಷದ ಪುಟ್ಟಣ್ಣಯ್ಯ ಸರ್ ಅವ್ರ ಬರ್ಡೇ, ಅವ್ರಿಗೂ ಅಭಿನಂದಿಸ್ತಾ, ಅದು ದರ್ಶನ್ ಸರ್, ಇವು ದರ್ಶನ್ ಸರ್ ಪುಟ್ಟಣ್ಣಯ್ಯವ್ರವರು ಏನೋ ಗೊತ್ತಿಲ್ಲ, ದರ್ಶನ್ ಸರು ದರ್ಶನ್ ಪುಟ್ಟಣ್ಣಯ್ಯ ಅವ್ರಿಗೂ ಅದೇನೋ ಒಂದು ನಂಟಿರ್ಬೋದು. ಯಾಕಂದರೆ ಇಬ್ಬರು ರೈತರ ಪರ ನಿಲ್ತಾರೆ. ರೈತರು ಅಂದರೆ ಅಷ್ಟು ಪ್ರೀತಿ. ಆ ಪ್ರೀತಿಗೆ ದರ್ಶನ್ ಪುಟ್ಟಣ್ಣಯ್ಯ ಅವರು ಅಬ್ರೋಡಿಂದ ಬಂದು ನಿಮ್ಮ ಸೇವೆ ಮಾಡ್ತಿದ್ದಾರೆ. ಅದೇ ಪ್ರೀತಿಗೆ ದರ್ಶನ್ ಸರು ಕಾಟೇರ ಅಂತ ಒಂದು ದೊಡ್ಡ ಅದ್ಭುತವಾದಂಥ ಸಿನಿಮಾ ರೈತರ ಪರವಾಗಿ ಒಂದು ಕನ್ನಡ ಸಿನಿಮಾ, ಹೆಮ್ಮೆಯ ಸಿನಿಮಾ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಖುಷಿ ಆಗುತ್ತೆ. And love you boss. And ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. Tarun sir, he has done a very good job, hattrick director. So ಚೀದು ಸಂಜೆಗೆ ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ರಾಕ್ಲೈನ್ ಸರ್ಗೆ, ಎಲ್ಲರಿಗೂ, ಇಡೀ ತಂಡಕ್ಕೆ ಆಲ್ the best ಹೇಳ್ತೀನಿ. ಆ್ಯಂಡ್ thank you so much.
ಲಾಸ್ಟಿಗೆ ಚಿಕ್ಕಣ್ಣಂಗೆ ಕೊಡಿ, ಚಿಕ್ಕಣ್ಣನ hold.
Thank you,
ಆ ಹೌದೌದು, ಇವತ್ತು ಮೂರು ವಿಶೇಷ ಅಲ್ಲ, ಇವತ್ತು ಮೂರು ವಿಶೇಷ ಏನ್ ಗೊತ್ತಾ? ಕಾಟೇರ ಸಿನಿಮಾ ಇಪ್ಪತ್ತೈದನೇ ದಿನ, ಹಂಗೆ ಎಪ್ಪತ್ತೈದೇ ಅವರ ಪುಟ್ಟಣ್ಣಯ್ಯ ಸರ್ದು ಬರ್ತಡೇ, ಆ್ಯಂಡ್ ಇವತ್ತು ಉಪಾಧ್ಯಕ್ಷ ಸಿನಿಮಾ ಕೂಡ ರಿಲೀಸು. ಸೊ ಇನ್ನ ಈಗ ಉಪಾಧ್ಯಕ್ಷಗೆ ಆಲ್ the best ಹೇಳ್ತಾ, ನಾವು ಸಿನಿಮಾ ನೋಡಿದ್ವಿ, ಅದ್ಭುತವಾಗಿದೆ. ತುಂಬಾ ನಕ್ಕು ನಕ್ಕು ಸಾಕಾಗುತ್ತೆ, ಅಷ್ಟೇ ಮಟ್ಟದಲ್ಲಿ ಎಮೋಷನ್ ಕೂಡ ಇಟ್ಟಿದ್ದಾರೆ. ಸೊ ಈ ಮಧ್ಯದಲ್ಲಿ ನಿಮ್ಮದು ನಾನು ಹೇಳ್ತಿದ್ದೀನಿ ಬುದ್ಧಿ. And all the best ಬುದ್ಧಿ, all the best sir, thank you so much.
thank you sir. ಈಗ ಉಪಾಧ್ಯಕ್ಷರು ಮಾತಾಡಬೇಕು ಅಂತ ಕಾಯ್ತಿದ್ರೆ, ಆದ್ರೆ ಅದಕ್ಕೂ ಒಂದು ಸ್ವಲ್ಪ ಹೋಲ್ಡು. ಇಲ್ಲ ಇಲ್ಲ ಇಲ್ಲ, ಅವ್ರ ಪಕ್ಕದಲ್ಲಿ ಉಪಾಧ್ಯಕ್ಷರ ನಾಯಕಿ ಇದಾರಲ್ವಾ, ಮಲಾಯಿಕಾ ಅವರು, ಅವ್ರು ಫಸ್ಟ್ ಮಾತಾಡ್ಲಿ ಅಲ್ವಾ, ಲೇಡೀಸ್ ಫಸ್ಟ್ ಅಂತ.
ನೀವು ನೀವೊಂದು ಸ್ವಲ್ಪ ಹತ್ರ ಬನ್ನಿ, ಹತ್ರ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ಈ ವೇದಿಕೆ ಮೇಲೆ ಬಂದಿರೋದು ನಂಗೆ ತುಂಬ ಖುಷಿ ಆಗ್ತಿದೆ.
ಕ್ಯಾಮ್ರಾ ಔಟ್ ಫೋಕಸ್ ಆಗ್ತಿದೆ.
ಡಿ ಬಾಸ್ ಸರ್, ನೀವು ನಮ್ಮ ಸಿನಿಮಾಗೆ ಯಾವ ಮಟ್ಟಕ್ಕೆ ಹೆಲ್ಪ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ ಅಂತ ನಮಗೆ ಪ್ರತಿ ಒಂದು ಹಂತದಲ್ಲೂ ಗೊತ್ತು. ಆ, ತುಂಬ ತುಂಬ ಧನ್ಯವಾದಗಳು. ಯಾಕಂದರೆ ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬ ಮುಖ್ಯ. Thank you, thank you so much sir. It means a lot to us. ಹಾಗೆ ಕಾಟೇರ ಇಪ್ಪತ್ತೈದು ದಿನ ಪೂರೈಸಿದೆ. ಇನ್ನು ಹೆಚ್ಚು ದಿನ ಜ ಸಿನ ಸಿನಿಮಾ ಅದನ್ನು ನೋಡಿ, ಥಿಯೇಟ್ರಲ್ಲಿ ನೋಡಿ ಮಜಾ ಮಾಡಿ. ನಾನು ಕೂಡ ಸಿನಿಮಾ ನೋಡಿದ್ದೀನಿ. ಲಾಸ್ಟ್ ಫ್ಯೂ ಮಿನಿಟ್ಸ್ ಅಂತೂ ನಾನು ಸಿಕ್ಕಾಪಟ್ಟೆ ಅತ್ಬಿಟ್ಟೆ. ಸೊ ಇಡೀ ತಂಡಕ್ಕೆ ನನ್ನ ಅಭಿನಂದನೆಗಳು. ಜೊತೆಗೆ ಆ, ನಮ್ಮ ಸಿನಿಮಾ ಉಪಾಧ್ಯಕ್ಷ ಇವತ್ತು ರಿಲೀಸ್ ಆಗಿದೆ. ಯಾರು ಯಾರ್ಯಾರು ನೋಡಿದ್ದೀರಾ, ತುಂಬ thank you. ಯಾರು ನೋಡಿಲ್ಲ, ದಯವಿಟ್ಟು ಆ, ನಮ್ಮ ಸಿನಿಮಾ ಉಪಾಧ್ಯಕ್ಷ ಜನವರಿ ಇಪ್ಪತ್ತಾರು ಇಪ್ಪತ್ತಾರು ಅಂತ ಇಷ್ಟು ದಿನ ಹೇಳ್ತಾ ಇದ್ವಿ. ಇವಾಗ ನಮ್ಮ ಸಿನಿಮಾ ನಿಮ್ಮದು, ನೀವು ನಮ್ಮ ಸಿನಿಮಾನ ಗೆಲ್ಲಿಸ್ಬೇಕು, ಕನ್ನಡ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಧನ್ಯವಾದಗಳು ಮಲಾಯಿಕಾ ಅವರೇ. ಉಪಾಧ್ಯಕ್ಷರು ಸಿನಿಮಾದಲ್ಲಿ ನಮ್ಗೆ ಎಷ್ಟು ಖುಷಿ, ಎಷ್ಟು ಕಾಮಿಡಿ ಮಾಡ್ತಾ ನಮ್ಮೆಲ್ಲರನ್ನ ನಗ್ಸಿದ್ದಾರೆ ಅಂತ ಥಿಯೇಟ್ರಲ್ಲಿ ಇವತ್ತಿಂದ ನಾವು ನೋಡೋದಕ್ಕೆ ಶುರು ಮಾಡ್ಬೋದು. ಆದ್ರೆ ಅದ್ರ ಒಂದೊಂದು ಚಿಕ್ಕ ಟ್ರೇಲರ್ ಚಿಕ್ಕಣ್ಣ ಈ ವೇದಿಕೆಯಲ್ಲಿ ನಮ್ಮ ಜನರ ಮುಂದೆ ನೋಡೋಣವಾ? ಓಕೆ, ಉಪಾಧ್ಯಕ್ಷ ಟ್ರೇಲರ್ ಪ್ಲೀಸ್.